ಸುದ್ದಿ ಏನಂತ ನೋಡ್ತಾ ಹೋಗೋದಾದ್ರೆ, ಸಚಿವ ಪರಮೇಶ್ವರ್ ಅವರ ಒಡೆತನದಲ್ಲಿರುವಂತಹ ಶಿಕ್ಷಣ ಸಂಸ್ಥೆಗಳಿಗೆ, ಮೂರು ಶಿಕ್ಷಣ ಸಂಸ್ಥೆಗಳಿಗೆ ಈಗಾಗಲೇ ಶಾಕ್ ಕೊಡಲಾಗಿದೆಯಂತೆ. ಗೃಹ ಸಚಿವ G. Parameshwara ಕುಟುಂಬದ ಒಡೆತನಕ್ಕೆ ಸಂಬಂಧಿಸಿದಂತಹ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯ ಮೂರು ಕಾಲೇಜುಗಳಲ್ಲಿ ಜಾರಿ ನಿರ್ದೇಶನಾಲಯ ಅಂದ್ರೆ ಇಡಿ ಬುಧವಾರ ಶೋಧ ಕಾರ್ಯ ನಡೆಸಿದೆ. ಮೂರು ಕಡೆಗಳಲ್ಲಿ ಒಟ್ಟು ಏಳು ವಾಹನಗಳಲ್ಲಿ ಬಂದಿದ್ದಂತಹ ಇಪ್ಪತ್ತೊಂದು ಅಧಿಕಾರಿಗಳಿಂದ ಈ ಒಂದು ed raid ನಡೆದಿದೆ, ಅಂದ್ರೆ ಇಡಿ ಶೋಧ ಕಾರ್ಯ ನಡೆಸಿದೆ ಅಂತ ಹೇಳಲಾಗಿದೆ. ಡಾಕ್ಟರ್ G. Parameshwara ಆಸ್ತಿ ನೋಂದಣಿ ಮಾಡಿಸಿದ್ದು ಈ ನಿಟ್ಟಿನಲ್ಲಿ ನಡೆಸಿರುವಂತಹ ಹಣ ವರ್ಗಾವಣೆ ಕಾರಣಕ್ಕೆ ಇಡಿ ವಿಚಾರಣೆ ನಡೆಸಿದೆ ಅಂತ ಹೇಳಲಾಗ್ತಿದೆ. ಜೊತೆಗೆ Tumkur ನಗರದ ಹೊರವಲಯದಲ್ಲಿರುವಂತಹ ಕುಣಿಕಲ್ ಕುಣಿಗಲ್ ರಸ್ತೆ ಹಾಗೂ ಬೆಂಗಳೂರು ಗ್ರಾಮಾಂತರದ ಒಂದು ಶಿಕ್ಷಣ ಸಂಸ್ಥೆಗೆ ನಿನ್ನೆ ಅಷ್ಟೇ ದಾಳಿ ಅಂದ್ರೆ ed raid ಮಾಡಿತ್ತು. ರೇಡ್ ಅಂತಂದ್ರೆ ಶೋಧ ಕಾರ್ಯವನ್ನ ಮಾಡಿದೆ. ಎಸ್ ಐ ಟಿಯಲ್ಲಿ ಅಂದ್ರೆ ಎಸ್ ಎಸ್ ಟಿಯಲ್ಲಿ ಎರಡು ವಾಹನದಲ್ಲಿ ಒಂಬತ್ತು ಅಧಿಕಾರಿಗಳು ಹಾಗೂ ಮೆಡಿಕಲ್ ಕಾಲೇಜಿಗೆ ಒಂದು ವಾಹನದಲ್ಲಿ ಐದು ಅಧಿಕಾರಿಗಳು, ಟಿ ಬೇಗೂರಿನ ಮೆಡಿಕಲ್ ಕಾಲೇಜಿಗೆ ಎರಡು ವಾಹನದಲ್ಲಿ ಏಳು ಅಧಿಕಾರಿಗಳು ಬಂದು ಭೇಟಿ ನೀಡಿ ಅದರ ಕೆಲವೊಂದಿಷ್ಟು ದಾಖಲೆಗಳನ್ನು ಪರಿಶೀಲನೆ ಮಾಡಿದ್ದಾರಂತೆ. ಇನ್ನು ದಲಿತ ನಾಯಕ ನಾಯಕನನ್ನ ಟಾರ್ಗೆಟ್ ಮಾಡಿ ರಾಜಕೀಯ ಪ್ರೇರಿತವಾಗಿ ಗೃಹ ಸಚಿವ ಪರಮೇಶ್ವರ್ ಅವರ ವಿರುದ್ಧ ಮತ್ತು ಪರಮೇಶ್ವರ್ ಅವರ ಶಿಕ್ಷಣ ಶೈಕ್ಷಣಿಕ ಸಂಸ್ಥೆಯ ಮೇಲೆ ದಾಳಿ ನಡೆದಿದೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆರೋಪ ಮಾಡಿದ್ದಾರೆ. ಪರಮೇಶ್ವರ್ ಪ್ರಮುಖ ದಲಿತ ನಾಯಕ, ಅವರ ತಂದೆ ಗಂಗಾಧರಯ್ಯ ಅವರ ಕಾಲದಿಂದಲೂ ಶಿಕ್ಷಣ ಸಂಸ್ಥೆ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಆದರೆ ಬಿಜೆಪಿಯಿಂದ ಅವರ ಮೇಲೂ ಸೇಡಿನ ರಾಜಕಾರಣ ಮಾಡ್ತಾ ಇದೆ ಅನ್ನುವಂತಹ ಹೇಳಿಕೆಯನ್ನ ಸಿಎಂ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಇವೆಲ್ಲವೂ ರಾಜಕೀಯ ಪ್ರೇರಿತವಾಗಿದೆ. ಈಗೇನು ಸಿ ಏನು ಪರಮೇಶ್ವರ್ ಅವರ ಮೇಲೆ ಏನು ಇಡಿ ಬಿಸಿತ ಇಡಿ ಏನು ಶೋಧ ಕಾರ್ಯ ನಡೆಸಿದೆಯಲ್ಲ, ಇವರನ್ನ ಮೊಟಕುಗೊಳಿಸುವಂತಹ ಕಾರ್ಯ ಬಿಜೆಪಿ ಮಾಡ್ತಾ ಇದೆ ಅನ್ನುವಂತಹ ಆರೋಪವನ್ನ ಸಿಎಂ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಅವ್ರೇನ್ ಹೇಳಿದಾರಂತ ಕೇಳ್ಕೊಂಡ್ ಬನ್ನಿ.
ಡೀಟೇಲ್ಸ್ ಗೊತ್ತಿಲ್ಲ, ಬಟ್ ಆದರೂ ಕೂಡ ಇಡಿ ದಾಳಿ ಮಾಡಿದೆ. ಈ ಇನ್ಸ್ಟಿಟ್ಯೂಷನ್ ಪ್ರಾರಂಭ ಆಗಿ ಬಹಳ ವರ್ಷ ಆಯ್ತು. ಇದನ್ನ ಪರಮೇಶ್ವರ್ ಅವ್ರ ತಂದೆ ಗಂಗಾಧರಯ್ಯ ಅವರೇ ಪ್ರಾರಂಭ ಮಾಡಿದ್ದು. ಪರಮೇಶ್ವರ್ ಅವರು ಗೃಹ ಮಂತ್ರಿಗಳು, ಒಬ್ಬ ದಲಿತ ನಾಯಕರು, ಪ್ರಮುಖ ನಾಯಕರು. ಅವ್ರ ಮೇಲೆ ನನಗೆ ಅನ್ಸುತ್ತೆ ಸೇಡನ್ ರಾಜಕೀಯ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಟಾರ್ಗೆಟ್ ಮಾಡದೆ ಬಡವರನ್ನ, ದಲಿತರನ್ನ, ಹಿಂದುಳಿದವರನ್ನ ಕಾಂಗ್ರೆಸ್ನವರು. ಕಾಂಗ್ರೆಸ್ನಲ್ಲಿ ಇರ್ತಾರೆ. ಬಿಜೆಪಿಯವರು ಯಾರ ಮೇಲೆ ಮಾಡಿದ್ದಾರೆ ನೋಡೋಣ ಹೇಳಿ ದಾಳಿನ. ಇಡಿ, ಇನ್ಕಮ್ ಟ್ಯಾಕ್ಸ್ ಯಾರು ಮಾಡಿದ್ದಾರೆ ಹೇಳಿ ನೋಡೋಣ. ಯಡಿಯೂರಪ್ಪ ಏನ್ ಬಹಳ ಅನಿಷ್ಟ,
ವಿಜೇಂದ್ರ ನಿವಾಸದ ಮೇಲೆ ಆಗಿತ್ತು ಸರ್.
ವಿಜೇಂದ್ರ ಬಹಳ ಅನಿಷ್ಟ, ಕುಮಾರಸ್ವಾಮಿ ಬಹಳ ಅನಿಷ್ಟ, ಬಿಜೆಪಿ ಅವರೆಲ್ಲ ಬಹಳ ಅನಿಷ್ಟ ನಾಯಕರುಗಳೆಲ್ಲ. ಅವ್ರ ಮೇಲೆ ಒಬ್ಬರ ಮೇಲೂ ಮಾಡಲ್ಲ. ಇವ್ರನ್ನೇ ಯಾಕೆ ಇದ್ ಮಾಡ್ತಾರೆ? ನನಗೆ.